ಹಲೋ ಫ್ರೆಂಡ್ಸ್, ನನ್ನ ವೀಕ್ಷಕರೊಬ್ಬರು ಬಾರ್ಥೋಲಿನ್ ಸಿಸ್ಟ್ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಹೇಳಿದರು. ಸೊ ಒಂದು ಸಣ್ಣ ಪರಿಚಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಾರ್ಥೋಲಿನ್ ಸಿಸ್ಟ್ ಬಗ್ಗೆ. ಯೋನಿ ದ್ವಾರದಲ್ಲಿ ನಾವು ಲೇಬಿಯಾ ಮೈನೋರಾ ಅಥವಾ ಲೇಬಿಯಾ ಮೇಜೋರಾ ಅಂತ ಹೇಳ್ತೀವಲ್ಲ, ಯೋನಿಯ ದ್ವಾರದಲ್ಲಿ ನಮಗೆ ಬಾರ್ಥೋಲಿನ್ ಗ್ಲ್ಯಾಂಡ್ ಅಂತ ಇರ್ತದೆ. ಓಕೆ, ಸೊ ಅದು ಒಂದು ದ್ರವವನ್ನು ಸ್ರವಿಸ್ತಾ ಇರ್ತದೆ. ಸೊ ಇದು ಇಂಟರ್ ಕೋರ್ಸ್ ಮಾಡಬೇಕಾದ್ರೆ ನೋವಾಗದೇ ಇರಲಿ ಅಂತಂದ್ರೆ ಮಾಯಿಶ್ಚರ್ ಅಂದರೆ ಒಂದು ತೇವಾಂಶ ಮೇಂಟೈನ್ ಮಾಡೋಕ್ಕೆ ಈ ಬಾರ್ಥೋಲಿನ್ ಗ್ಲ್ಯಾಂಡ್ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ಕೆಲವೊಮ್ಮೆ ಇನ್ಫೆಕ್ಷನ್ ಆದಾಗ, ಅಂದರೆ ಯಾವುದೇ ರೀತಿ ನಂಜಾದಾಗ, ಕೆಲವೊಮ್ಮೆ ಅದು ಉದಾಹರಣೆಗೆ ಕ್ಲೈಮಿಡಿಯಾ ಅಂತ ಹೇಳ್ತೀವಿ ಅಥವಾ ಕೆಲವು ಕಾಮನ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದಾಗ ಆ ಗ್ರಂಥಿಯ ದ್ವಾರ ಕ್ಲೋಸ್ ಆಗ್ತದೆ. ಆವಾಗ ಅದು ಒಳಗಡೆನೆ ಆ ಏನು ಹೊರಗಡೆ ಸ್ರವಿಸಬೇಕಾಗಿರ್ತದಲ್ಲ, ಸೊ ಆ ಲಿಕ್ವಿಡ್ಡು ಒಳಗಡೆನೆ ಶೇಖರಣೆ ಆಗ್ತಾ ಹೋಗ್ತದೆ. ಸೊ ಅದರಿಂದ ಏನಾಗ್ತದೆ, ಅಲ್ಲಿ ಯೋನಿ ದ್ವಾರದಲ್ಲಿ ಲೇಬಿಯಾ ಮೈನೋರ್ ಹತ್ರ ಉಬ್ಬು ಬರ್ತದೆ, ಒಂದು ಬಾವು ಅಂತ ಹೇಳ್ಬೋದು. So that is called Bartholin cyst. ನಾವೀಗ ಕ್ಲಾಸಿಕಲ್ ಆಗಿ ಹೇಳ್ಬೇಕಂದ್ರೆ ಆಕ್ಚುಲಿ ಅದೊಂದು ಸಿಸ್ಟ್ ಅಲ್ಲ, anyway, but for all purposes we say it is a Bartholin cyst. ಕೆಲವೊಂದು ಸಂದರ್ಭಗಳಲ್ಲಿ ಏನಾಗ್ತದೆ, ಆ ಸಿಸ್ಟ್ ಒಳಗಡೆ ಇರತಕ್ಕಂಥ ದ್ರವ ಇನ್ಫೆಕ್ಟ್ ಆಗ್ತದೆ, ಅಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ತದೆ. ಆವಾಗ ಅದು ಕೀವಾಗಿ ಬದಲಾವಣೆ ಆಗ್ತದೆ. ಆವಾಗ ಮಾತ್ರ ನೋವು, ಜ್ವರ, ವಿಪರೀತ ನೋವು ಇರ್ತದೆ. ಆ್ಯಕ್ಚುಲಿ ಬಾರ್ಥೋಲಿನ್ ಆಬ್ಸೆಸ್ ಅಂತ ಏನಾಗಿರ್ತದಲ್ಲ, ಆ ಸಮಯದಲ್ಲಿ ವಿಪರೀತ ನೋವು ಇರ್ತದೆ, ಕೆಲವರಿಗೆ ಜ್ವರ ಬರ್ತದೆ. ಸೊ ಆ ಸಮಯದಲ್ಲಿ ಮಾತ್ರ it becomes a kind of an emergency. So ಈ ಬಾರ್ಥೋಲಿನ್ ಆಬ್ಸೆಸ್ ಆದಾಗ, ಅಂದರೆ ಕೀವು ಆದಾಗ ಟ್ರೀಟ್ಮೆಂಟ್ ಏನಂದರೆ ನ್ಯಾಚುರಲ್, ಅದನ್ನು ನಾವು ಕಟ್ ಮಾಡಿ ತೆಗಿತೇವೆ. Okay, so Bartholin cyst infection ಆಗಿಲ್ಲ, ಸಣ್ಣ ಪ್ರಮಾಣದಲ್ಲಿದೆ, ಇದಕ್ಕೆ ಆಪರೇಷನ್ ಬೇಕಾ? Mostly no. But ಅದು ದಿನೇ ದಿನೇ ದೊಡ್ಡದಾಗ್ತಾ ಇದೆ ಅಂದರೆ ನಾವು ಅವಾಗ ಅದೊಂದು ಸಣ್ಣ ಶಸ್ತ್ರಚಿಕಿತ್ಸೆ ಮಾಡ್ತೇವೆ. ಅದಕ್ಕೆ ನಾವು ಮಾರ್ಸಪಲೈಸೇಷನ್ ಅಂತ ಕರಿತೇವೆ. ಓಕೆ, ಮಾರ್ಸಪಲೈಸೇಷನ್ ಸರ್ಜರಿ ಅಂತ ಕರಿತೇವೆ. ಕೆಲವರಿಗೆ ಈ ಬಾರ್ಥೋಲಿನ್ ಸಿಸ್ಟ್ ಏನಿದೆಯಲ್ಲ ಮತ್ತೆ ಮತ್ತೆ ಆಗ್ತದೆ, ಅಂದರೆ ಆಪರೇಷನ್ ಮಾಡಿದ ಮೇಲೆ ಕೂಡ ಮತ್ತೆ ಬರ್ತದೆ. ಆವಾಗ ಏನು ಮಾಡಬೇಕು? ಬಹಳಷ್ಟು ಸಂದರ್ಭಗಳಲ್ಲಿ ಆ್ಯಕ್ಚುಲಿ ನಾವು ಆಪರೇಷನ್ ಮಾಡಿದ ಮೇಲೆ ಪೋಸ್ಟ್ ಆಪರೇಟಿವ್ ಕೇರ್ ಏನಿರ್ತದಲ್ಲ, ತಾವು ತಮ್ಮ ವೈದ್ಯರು ಕೊಟ್ಟು ಟ್ಯಾಬ್ಲೆಟು, ಇಂಜೆಕ್ಷನ್ಗಳು ಏನಿದೆ ಅದು ಮುಗಿದ ಮೇಲೆ ಕೂಡ ತಾವು ಸಿಡ್ಜ್ ಬಾತ್ ಅಂದರೆ ಪೆರಿನಿಯಲ್ ಹೈಜಿನ್, ಆ ಯೋನಿ ದ್ವಾರವನ್ನು ತಾವು ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ಸೊ ತಾವು ಯೂರಿನ್ ಮಾಡಿದಾಗಲಿ ಅಥವಾ ಟಾಯ್ಲೆಟ್ ಮಾಡಿದಾಗಲಿ ಅಥವಾ ಸೆಕ್ಸ್ ಮಾಡಿದ ಮೇಲೆ ಆಗಲಿ ಆ ಏರಿಯಾನ ನೀಟಾಗಿ ತೊಳ್ಕೊಂಡು ಮತ್ತೆ ಡ್ರೈ ಇಟ್ಕೋಬೇಕಾಗ್ತದೆ. ಸೊ ಹಂಗಿದ್ದಾಗ ಅಥವಾ ಸಿಡ್ಜ್ ಬಾತ್ ಅಂತ ಹೇಳ್ತೇವೆ, ಅಂದರೆ ನಾವು ಒಂದು ದೊಡ್ಡ ಪುಟ್ಟಿಯಲ್ಲಿ ಬಿಸಿ ನೀರನ್ನು ಇಟ್ಕೊಂಡು ಡೆಟಾಲೋ ಅಥವಾ ಬೇರೆ ಯಾವುದಾದ್ರೂ ಆ್ಯಂಟಿಸೆಪ್ಟಿಕ್ ಲೋಷನ್ ಹಾಕ್ಕೊಂಡು ಅದರಲ್ಲಿ ಒಂದು 15-20 ಮಿನಿಟ್ಸ್ ಕೂತ್ಕೊಳ್ಳೋಂಥದ್ದು, ಅದಕ್ಕೆ ನಾವು ಸಿಡ್ಜ್ ಬಾತ್ ಅಂತ ಕರಿತೇವೆ. ಸೊ ಸಿಡ್ಜ್ ಬಾತ್ ಮಾಡೋದ್ರಿಂದಾಗಲಿ, ಪೆರಿನಿಯಲ್ ಹೈಜೀನ್ ಮೇಂಟೈನ್ ಮಾಡೋದ್ರಿಂದಾಗಲಿ ಈ ಮತ್ತೆ ಬಾರ್ಥೋಲಿನ್ ಸಿಸ್ಟ್ ಅಥವಾ ಬಾರ್ಥೋಲಿನ್ ಆಬ್ಸೆಸ್ ಆಗದ ಹಾಗೆ ತಾವು ತಡೆಗಟ್ಟಬಹುದು. ಆನಂತರ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಹಸ್ಬೆಂಡ್ಗೆ, ಅಂದರೆ ತಮ್ಮ ಸೆಕ್ಷುವಲ್ ಪಾರ್ಟ್ನರ್ಗೂ ಕೂಡ ನಾವು ಕೆಲವು ಟೆಸ್ಟ್ಗಳನ್ನ ಮಾಡ್ತೀವಿ. ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇರ್ಬೋದಾ ಅಥವಾ ಅವರಿಗೆ ಡಯಾಬಿಟಿಸ್ ಇರ್ಬೋದಾ. ಸೊ ಅದರಿಂದ ಕೂಡ ಅವರು ಕ್ಯಾರಿಯರ್ ಆಗಿ, ಅಂದರೆ ಇನ್ಫೆಕ್ಷನ್ ತಮ್ಮ ಕಡಿಮೆ ಆಗ್ತದೆ, ಮತ್ತೆ ಇಂಟರ್ಕೋರ್ಸ್ ಅಥವಾ ಸೆಕ್ಸ್ ಮಾಡಿದ್ಮೇಲೆ ಮತ್ತೆ ತಮಗೆ ಬಾರ್ಥೋಲಿನ್ ಸಿಸ್ಟ್ ಅಥವಾ ಆಬ್ಸೆಸ್ ಆಗೋ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಇದು ಮತ್ತೆ ಮತ್ತೆ ಬರೋ ಸಾಧ್ಯತೆಗಳು ಕೂಡ ಇರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ನಾವು ಹಸ್ಬೆಂಡಿಗೆ ಟೆಸ್ಟ್ ಮಾಡ್ತೀವಿ, ಬಹಳಷ್ಟು ಸಂದರ್ಭಗಳಲ್ಲಿ ಬೇಕಾಗೋದಿಲ್ಲ. ಓಕೆ, ಸೊ ರಿಕರೆನ್ಸ್ ಆದಾಗ ಮಾತ್ರ ನಾವು ಅದನ್ನು ಮತ್ತೆ ಟೆಸ್ಟ್ಗಳು ಮಾಡ್ತೇವೆ. ಸೊ ಈ ಬಾರ್ಥೋಲಿನ್ ಆಬ್ಸೆಸ್ ಅಥವಾ ಸಿಸ್ಟ್ನ ತಾವು ಕ್ವಾಲಿಫೈಡ್ ಗೈನಕಾಲಜಿಸ್ಟ್ ಹತ್ರ, ಯೂರಾಲಜಿಸ್ಟ್ ಹತ್ರ ಹೋಗಿ ಈ ಶಸ್ತ್ರಚಿಕಿತ್ಸೆನ ಮಾಡಿಸೋದು ಒಳ್ಳೆಯದು. ಮಾರ್ಸಪ್ಲೈಸೇಷನ್ ಸರ್ಜರಿ ಕೂಡ ಒಬ್ಬ ಟ್ರೈನ್ಡ್ ಗೈನಕಾಲಜಿಸ್ಟ್ ಮಾಡಿದ್ರೇನೆ ಒಳ್ಳೇದು. ಓಕೆ, ಸೊ ತಮಗೆ ಇನ್ನೂ ಏನಾದರೂ ಡೌಟ್ಗಳಿದ್ರೆ ದಯವಿಟ್ಟು ತಾವು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಉತ್ತರ ಹೇಳಕ್ಕೆ ಇಷ್ಟಪಡ್ತೇನೆ. Okay, thank you.